ನಿಂತುಕೊಳ್ಳೋಕೆ ಸಹಾಯ ಮಾಡ್ತಿದೆ. ಬಿಎನ್ಜೋ ಸಲೂನ್ ಮತ್ತು ಅಕಾಡೆಮಿಯಲ್ಲಿ ನಿಮಗೆ ಬೇಕಾಗಿರೋ ಅನೇಕ ಸೌಲಭ್ಯಗಳು ಲಭ್ಯ. ತಡ ಮಾಡದೆ ಇಂದೇ ಭೇಟಿ ನೀಡಿ ಬಿಎನ್ಜೋ ಸಲೂನ್ಗೆ.
ವಿರಾಮದ ನಂತರ ಮತ್ತೊಮ್ಮೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರಸಭಾ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಾದ ಪ್ರದೀಪ್ ಈಶ್ವರ್ಗೆ ಭಾರಿ ಮುಖಭಂಗ ಎದುರಾಗಿದ್ದು, ಕೋವಿಡ್ ವಿಚಾರದಲ್ಲಿ ಸುಧಾಕರ್ ಅವರನ್ನ ಜೈಲಿಗೆ ಕಳಿಸ್ತೇವೆಂದು ಸವಾಲನ್ನು ಹಾಕಿದರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದಂತಹ ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಹಾಗೂ ಬಿಜೆಪಿ ಮುಖಂಡರು ಶಾಸಕರ ನಡವಳಿಕೆಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಗರಸಭೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಾಯಕರ ಆಶೀರ್ವಾದದಿಂದ ನಾವು ಬಹುಮತದಿಂದ ಗೆದ್ದಿದ್ದೇವೆ. ಅಧಿಕೃತ ಆದೇಶದ ನಂತರ ಅಧ್ಯಕ್ಷರ ಸ್ಥಾನವನ್ನು ಪಡೆದುಕೊಳ್ಳುತ್ತೇವೆ. ನಗರಸಭಾ ಚುನಾವಣೆಯಲ್ಲಿ ಸಹಕಾರವನ್ನು ಕೊಟ್ಟು ಎಲ್ಲ ಸದಸ್ಯರಿಗೆ ವೈಯಕ್ತಿಕವಾಗಿ ಋಣಿಯಾಗಿರ್ತೇವೆ. ಕಾಂಗ್ರೆಸ್ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದರು. 200 ಮೀಟರ್ ಪ್ರವೇಶ ಇಲ್ಲ ಅಂತ ಹೇಳಿ ಒಳಗೆ ಪ್ರವೇಶವನ್ನು ಮಾಡಿದ್ದಾರೆ. ಶಾಸಕರ ಭಾಷೆ ಸರಿಯಿಲ್ಲ, ಈಗ ಸಂಸದರ ತಂದೆ ತಾಯಿ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಭಾಷೆಯನ್ನ ಬದಲಿಸ್ತಾ ಇದ್ರೆ ನಾವು ಅದೇ ಭಾಷೆಯನ್ನ ಬಳಸಬೇಕಾಗತ್ತೆ. ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ನಿಮ್ಮ ಕೊಡುಗೆ ಏನು, ಯಾವ ಸಾಧನೆ ಮಾಡಿದ್ದೀರಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ರು.
1.5 ವರ್ಷ ಆಗಿದೆ ಅವ್ರು ಬಂದು, 10 ವರ್ಷ ಹಿಂದಕ್ಕೆ ಹೋಗಿದೆ ಅಭಿವೃದ್ಧಿ ಆಗಿ. 1 ರೂಪಾಯಿ ಕೆಲಸ ಮಾಡಿಲ್ಲ ಅವರು ಇದುವರೆಗೂ. ಅವ್ರು ಬರಲಿ, ಅಭಿವೃದ್ಧಿ ಮಾಡಕ್ ಬರಲಿ, ನಾವು ಏನ್ ಬೇಕೋ ಸಹಕಾರ ಕೊಡ್ತೀವಿ. ಅಭಿವೃದ್ಧಿ ಬಿಟ್ಟು ಅವ್ರ ಭಾಷೆ, ಅವ್ರ ಹೊಲ್ಸು ಭಾಷೆಯನ್ನು ಬಳಸ್ತಾ ಇದ್ದಾರೆ. ಅದನ್ನ ನಾನು ನೇರವಾಗಿ ಹೇಳ್ತೀನಿ, ಈ ಘಂಟಾಘೋಷವಾಗಿ ಹೇಳ್ತೀನಿ, ನಾವು ವಿರೋಧ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಈ ರೀತಿ ಚಿಕ್ಕಬಳ್ಳಾಪುರ ಜನತೆಯನ್ನ ತಪ್ಪುದಾರಿಗೆ ಹೋಗೋಕ್ಕೆ ಬಿಡೋದಿಲ್ಲ ಅಂತೇಳಿ ಬಯಸ್ತೀನಿ.
ಶಿಕ್ಷಕರಾಗಿ, ಪ್ರಗತಿಪರ ರೈತರಾಗಿ ಕೇಶವ ರೆಡ್ಡಿ ಅವರು ಜನಮನ್ನಣೆ ಪಡೆದಿದ್ದಾರೆ. ಇನ್ನು ಸಚಿವರಾಗಿ, ಸಂಸದರಾಗಿ ಜನಮನ್ನಣೆ ಗಳಿಸಿದ್ದಾರೆ. ಇವರಿಬ್ಬರು ತಂದೆ ಮತ್ತು ಮಗ ಈ ಚಿಕ್ಕಬಳ್ಳಾಪುರ ತಾಲೂಕಿಗೆ ಬಹಳಷ್ಟು ಕೊಡುಗೆಗಳು ಕೊಟ್ಟಿದ್ದಾರೆ ಕೂಡ. ಅವರು ಅಪಾರವಾದ ಸೇವೆ ಸಲ್ಲಿಸಿರುವಂಥವ್ರು. ಅವ್ರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಡೋದು ಇದು ಜಿಲ್ಲೆಗೆ ತರುವಂಥ ಒಳ್ಳೆಯ ಹೆಸರಲ್ಲ. ಆ ಶಾಸಕರಿಗೆ ಘನತೆ ಗೌರವ ಕಾಪಾಡೋದು ಕೂಡ ಗೊತ್ತಿಲ್ಲ, ಮೈ ಮೇಲೆ ಬಂದಂಗೆ ಆಡ್ತಾರೆ. ಶಿಕ್ಷಕರಾಗಿ, ಪ್ರಗತಿಪರ ರೈತರಾಗಿ ಕೇಶವ ರೆಡ್ಡಿ ಅವರು ಜನಮನ್ನಣೆ ಪಡೆದಿದ್ದಾರೆ. ಇನ್ನು ಸಚಿವರಾಗಿ, ಸಂಸದರಾಗಿ ಜನಮನ್ನಣೆ ಗಳಿಸಿದ್ದಾರೆ. ಇವರಿಬ್ಬರು ತಂದೆ ಮತ್ತು ಮಗ.